ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿ ಬಿಜೆಪಿ ಕಚೇರಿಯಲ್ಲಿ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರ ಮುಖಂಡತ್ವದಲ್ಲಿ ಒಳ ಮೀಸಲಾತಿ ವಿಷಯದಲ್ಲಿ ಕೇಂದ್ರ ಸರ್ಕಾರವು ಗೌರವಾನ್ವಿತ ಸುಪ್ರೀಂ ಕೋರ್ಟ್ನ ಮುಂದೆ ದೃಢವಾಗಿ ನಿಲುವು ತೆಗೆದುಕೊಂಡಿದ್ದು, ಸಮಾಜದಲ್ಲಿ ಸಂಪೂರ್ಣ ಧ್ವನಿ ಇಲ್ಲದ ಮಾದಿಗ ಸಮುದಾಯದ ಪರವಾಗಿ ಒಳ ಮೀಸಲಾತಿ ಕಲ್ಪಿಸಿದ್ದಕ್ಕೆ ಮಾದಿಗ ಸಮಾಜದ ಎಲ್ಲಾ ಮುಖಂಡರು ಇಂದು ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿರವರಿಗೆ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಲಾಯಿತು. ಮತ್ತು ಕ್ಷೇತ್ರದಲ್ಲಿ ಇದರ ಪರವಾಗಿ ನಿಂತ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು, ಜನರಿಗೋಸ್ಕರ ದಿನನಿತ್ಯ ದುಡಿಯೋ ನಾಯಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಲಿಂಗನಹಳ್ಳಿ ಮಾನ್ಯ ವೆಂಕಟೇಶ್ ರವರು, ಶ್ರೀ ಜಯಲಿಂಗಯ್ಯರವರು, ಮುನಿರಾಜು ಮುತ್ಕದಹಳ್ಳಿ, ಶ್ರೀ ಮುನಿದಾಸಪ್ಪರವರು, ಹಿರಿಯ ಮುಖಂಡರು, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಶ್ರೀ ರಾಮಕೃಷ್ಣಪ್ಪರವರು, ಮಾಚೋಹಳ್ಳಿ ಮಾಜಿ ಅಧ್ಯಕ್ಷರು ಶ್ರೀ ನಾಗೇಶ್ ರವರು, ವೀರಸಾಗರ ಮಾಜಿ ಅಧ್ಯಕ್ಷರು ಶ್ರೀ ಮೈಲಾರಪ್ಪ, ಶ್ರೀ ಮುನಿಕೃಷ್ಣ, ಶ್ರೀ ಮಲ್ಲೇಶ್, ಶ್ರೀ ನರಸಿಂಹಯ್ಯ ಮಾದಪ್ಪನಹಳ್ಳಿ, ಶ್ರೀ ಸುರೇಶ್ ಅವಲಳ್ಳಿ ಮಾಜಿ ಅಧ್ಯಕ್ಷರು ಶ್ರೀ ಮುನಿರಾಜು ವೆಂಕಟಲ, ವಿಶ್ವ ಅಟ್ಟೂರು, ದೇವಿಕುಮಾರ್ ಕುಮಾರ್ಡಿ, ಚಂದ್ರು ನಾಗದಾಸನಹಳ್ಳಿ, ಜಯಣ್ಣ ಯಲಹಂಕ, ಅಶೋಕ್ ಮಾರಸಂದ್ರ, ರವಿಚಂದ್ರ ಮಾಕಳಿ, ಹನುಮಂತರಾಜ್ ಮಾಚೋಹಳ್ಳಿ, ಚಂದ್ರಶೇಖರ್ ಪಿಳ್ಳಹಳ್ಳಿ, ರಾಜಶೇಖರ್ ಮಾದಪ್ಪನಹಳ್ಳಿ ಹಾಗೂ ಇನ್ನೂ ಕೆಲವು ಮುಖಂಡರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಮಾನ್ಯ ಶಾಸಕರಿಗೆ ಸನ್ಮಾನ ಮಾಡಿ ಅಭಿನಂದಿಸಿದರು.
ಬೊಮ್ಮಾಯಿಯವರು ಚುನಾವಣೆ ಹತ್ತತ್ರ ಬಂದಾಗ ಮೀಸಲಾತಿಯನ್ನು ತಂದರು. ನಮ್ಮ ಮುಖಂಡರೆಲ್ಲ ಸೇರಿದ್ದಾದ್ಮೇಲೆ ಭಾಳ ಜನಕ್ಕೆ ಅದು ಅರ್ಥನೇ ಆಗಲಿಲ್ಲ. ನಾವು ಸರ್ಕಾರ ಕಳ್ಕೊಂಡಿವಿ, ಗೊತ್ತಿರಲಿ ನಿಮಗೆ. ಈ ಮೀಸಲಾತಿಯೂ ಕೂಡ ಒಂದು ಕಾರಣ, ಬಿ ಜೆ ಪಿ ಸರ್ಕಾರ ಅಧಿಕಾರ ಕಳ್ಕೊಂತು. ಏನು ಪ್ರಚಾರ ಮಾಡಿದ್ರು? ನಮ್ಮ ಮೀಸಲೇ ಕಿತ್ತಾಕ್ತಾವ್ರಂತೆ. ಮೀಸಲಾತಿ ಜಾಸ್ತಿ ಮಾಡಿದ್ದು ಹೇಳಲಿಲ್ಲ, ಹದಿನೈದರಿಂದ ಹದಿನೇಳು ತಂದಿದ್ದು ಹೇಳಲಿಲ್ಲ. ನಾವು ತೆಗೆದಿದ್ದು ಯಾರು ಅಂದರೆ ಮುಸ್ಲಿಮ್ಸ್ಗೆ ಏನು ನಾಲ್ಕು ಪರ್ಸೆಂಟ್ ಕೊಡ್ತಾ ಇದ್ವಲ್ಲ, ಅದನ್ನು ತೆಗೆದಾಕ್ತೀವಿ. ನೀವೆಲ್ಲ ನಿಮ್ಗೆ ಯಾಕೆ ಮೀಸಲಾತಿ ಕೊಡಬೇಕಪ್ಪ, ದಿನ ಬೆಳಗಾದ್ರೆ ತಗೊಂಡು ನಮಗೆ ಬಡಿತಾ ಇರ್ತೀರಿ, ಅದನ್ನು ತೆಗೆದು ನಾವು ನಮ್ಮ ಎಸ್ ಸಿ ಜನಾಂಗದವ್ರು ಕೊಡ್ತೀವಿ ಅಂತೇಳಿ ಆ ಮೀಸಲಾತಿಯನ್ನು ಕಟ್ ಮಾಡಿ ಲಿಂಗಾಯತ್ ಸಮುದಾಯದವ್ರಿಗೂ ಕೊಟ್ವು, ಎಸ್ ಸಿಗೂ ಕೊಟ್ವಿ, ಎಲ್ಲ ಕೊಟ್ವಿ. ಆದರೆ ಅದು ಅಪಪ್ರಚಾರ ಹೆಂಗಾಯ್ತು ಅಂದರೆ ಬಿ ಜೆ ಪಿನವರು ರಿಸರ್ವೇಷನ್ ಕಿತ್ತಾಕಿದ್ರು, ಸಂವಿಧಾನನೇ ತಿದ್ದುಪಡಿ ಮಾಡ್ಬಿಡ್ತಾರೆ ಇವರು ಅಂತೇಳಿ ಭಾಳ ಕಡಿಮೆ ಅವಧಿಯಲ್ಲಿ ದೊಡ್ಡ ಅಪಪ್ರಚಾರ ಮಾಡ್ಬಿಟ್ರು. ನಮ್ಗೆ ಅರ್ಥನೇ ಆಗಿಲ್ಲ, ನಮ್ಗೆ ಒಳ್ಳೇದಾಗೈತೆ ಅಂತೇಳಿ ಅರ್ಥ ಮಾಡ್ಕೊಂಡಷ್ಟ್ರೊಳಗೆ ರಿಸಲ್ಟ್ ಬಂದೋಗಿತ್ತು. ನಾವು ವಿರೋಧ ಪಕ್ಷದಲ್ಲಿ ಕುತ್ಕೊಂಡಿದ್ದೀವಿ. ಕೊನೆಗಿದು ಸರ್ಕಾರ ಕೇಂದ್ರ ಸರ್ಕಾರ ಕಳಿಸಿದಾಗ ಅದನ್ನು ಸಂವಿಧಾನ ಪೀಠಕ್ಕೆ ವರ್ಗಾಯಿಸಿದ್ರು. ಏಳು ಜನ ಜಡ್ಜಿಗಳು ಕೂತ್ಕೊಂಡು ತೀರ್ಮಾನ ಮಾಡಿ, ಹೌದು ಒಳ ಮೀಸಲಾತಿಯನ್ನು ಕೊಡಬೇಕು, ಇದನ್ನು ಲಾಗು ತರಬೇಕು, ಇದು ಎಷ್ಟು ದಿನ ಅಂತೇಳಿ ಮುಂದುವರೆದವ್ರಿಗೆ ಕೊಡ್ತಾ ಇರ್ತೀರಿ. ಆ ಜಾತಿಯಲ್ಲಿರ್ತಕ್ಕಂಥ ತೀರಾ ಹಿಂದುಳಿದಿರ್ತಕ್ಕಂಥ ಮತ್ತು ಮಾದಿಗ ಜನಾಂಗ ಸುಮಾರು ಅರವತ್ತು ಎಪ್ಪತ್ತು ಪರ್ಸೆಂಟ್ ಇದ್ವಿ ನಾವು, ಹೌದ್ ತಾನೆ? ಎಪ್ಪತ್ತು ಪರ್ಸೆಂಟ್ ಇರೋರಿಗೆ ರಾಜಕೀಯವಾಗೂ ಪ್ರಾಧಾನ್ಯತೆ ಇಲ್ಲ, ಆರ್ಥಿಕವಾಗೂ ಇಲ್ಲ, ಶೈಕ್ಷಣಿಕವಾಗೂ ನಮಗಿಲ್ಲ. ಈ ಹೋರಾಟ ಏನಿತ್ತು, ಸುಪ್ರೀಂ ಕೋರ್ಟ್ ಇವತ್ತು ತೀರ್ಮಾನ ಕೊಟ್ಟು, ಸುಪ್ರೀಂ ಕೋರ್ಟ್ ಕೊಟ್ಟ ಮೇಲೆ ಮುಗೀತು, ಲಾಗು ಮಾಡಬೇಕು. ಈಗ ಅದನ್ನು ಮಾಡೋಂಥವ್ರು ಯಾರು? ಆಯಾ ರಾಜ್ಯದ ಸರ್ಕಾರಗಳು ಅದನ್ನು ಮಾಡಬೇಕು. ಆದರೆ ಈಗ ಸಿದ್ದರಾಮಯ್ಯ ಸರ್ಕಾರ ಇವತ್ತೋ ನಾಳೆ ಬೀಳ್ತದೋ ಹೇಳ್ತದೋ ಬೀಳ್ತದೋ ಹೇಳ್ತದೋ ಒದ್ದಾಡ್ತಾವ್ರೆ ಅಂತ ಕಡೆಗೆ. ಆದರೂ ಅವರು ತೀರ್ಮಾನ ತಗೊಳ್ಳೇಬೇಕು, ಇಲ್ಲ ಅಂದರೆ ಕೋರ್ಟ್ ಕಂಟೆಂಪ್ಟ್ ಆಗ್ತದೆ. ಸುಪ್ರೀಂ ಕೋರ್ಟು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ನೋಡ್ತಾರೆ ಸ್ವಲ್ಪ ದಿನ ಅವರು. ತಿರ್ಗಾ ಯಾರನ್ನ ಅರ್ಜಿ ಹಾಕಿ ಸ್ವಾಮಿ ರಾಜ್ಯಗಳು ನೀವು ಕೊಟ್ಟಿರೋ ಆದೇಶವನ್ನು ಪಾಲನೆ ಮಾಡಿಲ್ಲ ಅಂತಂದರೆ ಸುಪ್ರೀಂ ಕೋರ್ಟ್ಗೆ ಯಾರೂ ದೊಡ್ಡವರಲ್ಲ, ತೀರ್ಮಾನವನ್ನು ತಗೊಂಡೇ ತಗೊಂತಾರೆ. ಕೊನೆ ಕಾಂಗ್ರೆಸ್ ಅವರು ಅನಿವಾರ್ಯವಾಗಿ ಮಾಡಿದಾಗ ಏನು ಹೇಳ್ತಾರೆ, ನಮ್ಮ ಸರ್ಕಾರ ಮಾಡಿದ್ದು, ನಮ್ಮ ಸರ್ಕಾರ ಮಾಡಿದ್ದು, ಬಿ ಜೆ ಪಿ ಮಾಡಿದ್ದಲ್ಲ, ನಾವು ತಾನೇ ಇಂಪ್ಲಿಮೆಂಟ್ ಮಾಡಿದ್ದು ಅಂತೇಳಿ ಶುರು ಮಾಡ್ತಾರೆ. ನಮ್ಮವ್ರು ಹೌದು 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 ಅಂತೇಳಿ ಕೊನೆಗೆ ಅಲ್ಲೇ ಓಟ್ ಹಾಕೊಂಡು ಹೋಗ್ತಾರೆ ಅಂತ ಕಡೆ. ಯಾವುದೇ ಒಂದು ರಾಜಕಾರಣದಲ್ಲಿ ಒಂದು ಕೆಲಸವನ್ನು ಮಾಡಿದಾಗ ನಾವು ಕೂಡ ನಮ್ಮ ಕಡೆಯಿಂದ ಆಯಿತು ಅಂತ ಹೇಳ್ಕೊಂತೀವಿ. ಮೊನ್ನೆ ನಮ್ಮ ಮುಖಂಡರೆಲ್ಲ ಬಂದರು, ಅಣ್ಣ.
ಅರ್ಥ ಇಲ್ಲ. ಆ ಪ್ರಣಾಳಿಕೆ ಹೇಳಿದಿರಾ, ಮಾತು ಕೊಟ್ಟಿದ್ದೀರಾ, ಇನ್ನೂ ಏನೋ ಒಂದು ಸಜೆಷನ್ ಕೊಡ್ತಾರೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿದೆ, ಆ ಜಡ್ಜ್ಮೆಂಟ್ ಆದರೂ ಇನ್ನೂ ಏನ್ರಿ ನಿಮ್ಮದು ಮೀನಮೇಷ? ಇಡೀ ದೇಶದಲ್ಲಿ ಹೋರಾಟ ಎಬ್ಬರಿಸ್ತಿದ್ದೀರೇನ್ರಿ ಈ ಸುಪ್ರೀಂ ಕೋರ್ಟ್ ಜಡ್ಜ್ ವಿರುದ್ಧ? ಇದು ಮೇಲ್ನೋಟಕ್ಕೆ ಅರ್ಥ ಆಗಲ್ವ ನಮಗೆ? ಇದ್ರ ಪೂರಕವಾಗಿ ಇವತ್ತು ನಮ್ಮ ಕ್ಷೇತ್ರದ ಶಾಸಕರು, ನಾವೆಲ್ಲನೂ ಈ ಕ್ಷೇತ್ರದಲ್ಲಿರೋಂಥ ಎಲ್ಲ ಮುಖಂಡರುಗಳು ಭಾಳ ಅತಿ ಉತ್ಸಾಹದಿಂದ, ಈ ಸಂತೋಷದಿಂದ ಅವ್ರಿಗೆ ಇವತ್ತು ಸನ್ಮಾನ ಇಟ್ಕೊಂಡಿದ್ದೀವಿ ವರ್ಗೀಕರಣ ವಿಚಾರಕ್ಕೆ. ಯಾಕಂದರೆ ನಾವೆಲ್ಲ ಪ್ರತ್ಯಕ್ಷವಾಗಿ ನೋಡಿ ಮಾಡಿದಂಥವ್ರು. ನೋಡಿರಿ, ಇವರು ಸರ್ಕಾರ ಒಂದು ರೀತಿಯಲ್ಲಾದರೆ, ಎರಡನೇದಾಗಿ ನಮ್ಮ ಶಾಸಕರಾದ ವಿಶ್ವನಾಥ್ ವಿಚಾರದಲ್ಲಿ ಹೇಳೋದಾದರೆ, ನಮಗೆ ವಿಶ್ವನಾಥ್ ಅವರೇ ಸರ್ಕಾರ ನಮ್ಮ ಕ್ಷೇತ್ರದೊಳಗಡೆ. ನೋಡಿ, ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಮೀಸಲಾತಿ ಕೊಟ್ಟಿದ್ದಾರೆ. ಇಲ್ಲಿ ಪ್ರಾಕ್ಟಿಕಲ್ ಕೊಟ್ಟವ್ರು ನಾವು ನೋಡಿದ್ದೀವಿ. ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಂತ ಭಾರತಿ ವೆಂಕಟೇಶ್ ಕೊಟ್ಟರು ಇದೇ ಸಮಾಜದವ್ರಿಗೆ. ಮತ್ತು ತಾಲೂಕ್ ಪಂಚಾಯತಿನಲ್ಲಿ ಸೋಲ್ದನಹಳ್ಳಿನಲ್ಲಿ ಕಸ್ಕಟ್ಪುರ ಪಂಚಾಯತಿನಲ್ಲಿ ಗೋಪಿ ಕೊಟ್ಟರು, ಗೋಪಿ ಅವ್ರ ಮಿಸ್ಸಸ್ ಕೊಟ್ಟರು. ಮತ್ತು ತಾಲೂಕ್ ಪಂಚಾಯತಿ ಹನುಮಂತರಾಜು ಟಿ ಪಿ ತಾಲೂಕ್ ಪಂಚಾಯತಿ ಅವ್ರಿಗೆ ಕೊಟ್ಟರು. ಈಗಿರೋಂಥ ಇಪ್ಪತ್ತು ಪಂಚಾಯತಿಗಳಲ್ಲಿ ನಾಲ್ಕು ಜನ ಪಂಚ ನಾಲ್ಕು ಐದು ಜನದ ಪಂಚಾಯತಿ ಅಧ್ಯಕ್ಷರು ಸಹ ನಮ್ಮ ಸಮಾಜದವ್ರು ಕೊಟ್ಟಿದ್ದಾರೆ.
ಅಧ್ಯಕ್ಷರಾಗಿ ಮಾಡಿದ್ದಾರೆ. ಮತ್ತು ಎರಡು ಪಂಚಾಯಿತಿ ಜನರಲ್ ಆಗಿದ್ರು ನಮ್ಮದೇ ಸಮಾಜದಾದಂಥ ಒಡರಳ್ಳಿ ಪಂಚಾಯಿತಿಗೆ ನಾಗೇಶ್ ಅನ್ನೋರನ್ನ, ಮತ್ತು ಮಾಚವಳ್ಳಿ ಪಂಚಾಯಿತಿಯಲ್ಲಿ ರಾಮಕೃಷ್ಣಪ್ಪ ಅಂತ ನಮ್ಮದೇ ಸಮಾಜದವರಾದಂಥ, ಮಾದಿಗ ಸಮಾಜದವರಾದಂಥ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಇದು ನಮಗೆ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಡ್ತಾ ಇಲ್ವಾ ಇವರು? ನಮ್ಮ ಕ್ಷೇತ್ರದಲ್ಲಿ ಸಿಗ್ತಾ ಇದೆ. ನಮ್ಮ ಕ್ಷೇತ್ರದಲ್ಲಿ ಅವರು ಪ್ರಾಕ್ಟಿಕಲಾಗಿ ನೋಡಿ ಪ್ರತಿ ಊರುಗಳು, ವಿಲೇಜ್ಗಳು, ಹಳ್ಳಿಗಳು, ಕಾಲೋನಿಗಳು ಪ್ರತಿಯೊಂದು ಪ್ರಾಕ್ಟಿಕಲಾಗಿ ನೋಡಿ, ವಾಸ್ತವತೆ ನೋಡಿ ಅರ್ಥ ಮಾಡ್ಕೊಂಡು ಅವ್ರು ರಿಸರ್ವೇಷನ್ ನಮ್ಗೆ ಕೊಡ್ತಾವ್ರು ಅವರು. ಇವತ್ತು ನಾವು ಅವ್ರು ಬೆನ್ನಿಗಿದ್ದೀವಿ. ಇನ್ನು ಐವತ್ತು ವರ್ಷ ಕಾಲ ಈ ರಾಜ್ಯ ಸರ್ಕಾರ ಯಾವುದೇ ಸರ್ಕಾರ ಬರಲಿ, ಯಾವುದೇ ಬರಲಿ, ಯಾವುದೇ ವಿಶ್ವನಾಥ್ ಸೋಲಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನೋಡಿ ಅವ್ರದ್ದು ಅವ್ರ ವ್ಯಕ್ತಿತ್ವ ನೋಡ್ರಿ, ಅವ್ರ ಗುಣ ನೋಡಿ, ಎಲ್ಲ ನಮ್ಮದು ಇಡೀ ಕ್ಷೇತ್ರದಲ್ಲಿರೋ ನಾವೆಲ್ಲ ಒಂದು ಕುಟುಂಬ ಅಂತ ಹೇಳ್ತಾರೆ. ಬಾಯಲ್ಲಿ ಹೇಳೋದಲ್ಲ, ಪ್ರಾಕ್ಟಿಕಲ್ ಮಾಡಿ ತೋರಿಸ್ತಾರೆ. ಇವತ್ತು ನೋಡ್ರಿ, ಅವರಲ್ಲಿ ಜಾತೀಯತೆ ಇಲ್ಲ ಅನ್ನೋದು ಒಂದೇ ಕಾರಣ, ಅದು ಹೇಳ್ಬಾರ್ದು. ಆದರೂ ನಾನು ಮನಸ್ಸಿಂದ ಖುಷಿಯಾಗಿ ಸಂತೋಷದಿಂದ ಹೇಳ್ತಾ ಇದ್ದೀನಿ. ನೋಡ್ರಿ, ಇವತ್ತು ಅವ್ರ ಮಗಳು ಕುರುಬ ಸಮಾಜದಿಂದ ಒಬ್ಬ ಇವ್ರನ್ನ ಮದುವೆ ಮಾಡ್ತಾರೆ.
ನೆಕ್ಸ್ಟ್ ಏನ ನಮ್ಮ ಎಲ್ಲ ನಾವೆಲ್ಲ ಒಂದುಗೂಡಿದೀವಿ. ಮೊದಲು ಬಿಜೆಪಿಗೆ ಹಾಕಂದ್ರೆ ಅಯ್ಯೋ ನಾವು ಬಿಜೆಪಿಗೆ ಹಾಕಲ್ಲ, ನಾವು ಕಾಂಗ್ರೆಸ್, ನಮ್ಮ ಇಂದಿರಾ ಗಾಂಧಿ ನಮ್ಮ ತಾಯಿಯ ನಮ್ಮಮ್ಮ ಅನ್ನೋರು. ಇವತ್ತು ಇವತ್ತಿನ ದಿನದಲ್ಲಿ ನಮ್ಮ ಶಾಸಕರೇ ನಮಗೆ ಆಧಾರ. ನಮ್ಗೇನೇ ಆಗಲಿ ಒಂದ್ ಕಷ್ಟ ಸುಖ ಬಂದ್ರು ನಮ್ಗೆ ಆಧಾರ ನಮ್ಮ ಶಾಸಕರೇ. ಅವ್ರಿಗೆ ಆರೋಗ್ಯ ಆಯುಷೆಲ್ಲ ಚೆನ್ನಾಗಿ ಕೊಡ್ಲಿ, ಇನ್ನ ಮುಂದಿನ ಮುಖ್ಯ ಮಂತ್ರಿ ಆಗ್ಲಿ, ಖಂಡಿತವಾಗಿ ಅದನ್ನ ಕೋರಿಸ್ತೀನಿ. ನಾನು ಇವತ್ತು ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಈ ನನ್ನ ಖುಷಿಗೆ ಇವತ್ತು ಅವ್ರನ್ನ ಕಂಡ್ರೆ ನಮ್ಗೆ ಇವು ಇಪ್ಪತ್ತ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಂ ಎಲ್ ಎ ಮಕ್ಕಳು ನೋಡ್ರಿ, ನಮ್ಮ ಎಂ ಎಲ್ ಎ ಮಗ ಇದ್ದಂಗೆ ಯಾರಿಗೂ ಇಲ್ಲ. ಆ ಕಳೆಯ ಅಷ್ಟು ಕಳೆ ಇದೆ. ಖಂಡಿತವಾಗೂ ಇವತ್ತೆಲ್ಲ ನಾವೆಲ್ಲ ಇನ್ನ ಈ ಮಟ್ಟಕ್ಕೆ ಮುಂದಿದ್ದೀವಿ ಅಂದ್ರೆ ಖಂಡಿತವಾಗೂ ಅವರು ಆಶೀರ್ವಾದ ನಮ್ಗೆ ಇನ್ನು ಸದಾ ಇರ್ಲಿ ಅಂತೇಳಿ ನನ್ನ ಎರಡಾಡ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ.
ಎಸ್ ಆರ್ ವಿಶ್ವನಾಥ್ ಸಾಹೇಬರಿಗೆ ಈ ದಿನ ಒಳ ಮೀಸಲಾತಿ ಜಾರಿಗೆ ಬಂದಂಥ ಕಾರಣದಿಂದ ಅವರಿಗೆ ನಮ್ಮ ಸಮುದಾಯದಿಂದ ಸನ್ಮಾನವನ್ನು ಏರ್ಪಡಿಸ್ಕೊಂಡಿದ್ದೀವಿ. ಅದರಿಂದ ಎಲ್ಲರೂ ಅವರಿಗೆ ಸನ್ಮಾನವನ್ನು ಮಾಡಬೇಕಾಗಿ ಎಲ್ಲರೂ ಇದೇ ರೀತಿ ಒಗ್ಗಟ್ಟಾಗಿರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ನನ್ನನ್ನು ಕರೆಸಿ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತೀನಿ.
ಭಾರತ್ ಮಾತಾ ಕಿ. ನನ್ನ ವೇದಿಕೆ ಮೇಲೆ ಇರುವಂಥ ನನ್ನ ರಾಜಕೀಯ ಗುರುಗಳು ಮಾಡಿದ್ದು ನಮ್ಮ ವೀರಸಾಗರದಾಗಲ್ಲ, ಪಕ್ಕದೂರಲ್ಲಿ ನಿಲ್ಲಿಸಿ ಗೆಲ್ಲಿಸಿ ಉಪ ಅದೇ ಮೆಂಬರ್ ಮಾಡಿ ಉಪಾಧ್ಯಕ್ಷರು ಮಾಡಿ ಅಧ್ಯಕ್ಷರು ಮಾಡಿದ್ರು. ಹಾಗೆ ನಮ್ಮ ಜನಾಂಗದ ಮೇಲೆ ಎಷ್ಟು ಅವ್ರ ಪ್ರೀತಿ ಐತೆ ಅಂದರೆ, ವೀರಸಾಗರದಲ್ಲಿ ನಮ್ಮ ತಾತ ಒಬ್ಬರು ಇದ್ರು, ಕೋಳೆಪ್ಪ ಅಂತ. ಅವರು ಅವ್ರ ಹತ್ರ ಕುತ್ಕೊಂಡು ಕೇಳಿದಾಗೆಲ್ಲ, ಇವರು ಬಸಲಿಂಗಪ್ಪ ಅವರು ನಮ್ಮ ಊರಿಗೆ ನಮ್ಮ ಕಟ್ಟ ನಮ್ಮ ಕಾಲೋನಿ ಕರೆದಿದ್ರಿ, ಅವ್ರು ಬಂದು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ರು ಅಂತ ಹೇಳ್ತಾರೆ. ನಾವು ಬಿ ಜೆ ಪಿಗೆ ಯಾರು ಕರ್ಕೊಂಬಂದಿಲ್ಲ. ಯಾವುದೋ ಒಂದು ವಿಚಾರವಾಗಿ ನಾವು ಶ- ನಮ್ಮ ಶಾಸಕರ ಹತ್ರ ಬಂದಾಗ ಅವರು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ ಏನಂತ ಗೊತ್ತಾಗಿ, ಅವ್ರ ಒಳ್ಳೆ ಗುಣ ನೋಡಿ ನಾನು ಇವ್ರ ಹತ್ರ ಸೇರ್ಕೊಂಡೆ. ಆ ಸೇರ್ಕೊಂಡಾದ್ಮೇಲೆ A P M C election ಬರುತ್ತೆ. ಆ ಎಲೆಕ್ಷನಲ್ಲಿ ವೀರ್ ಸಾಗರಕ್ಕೆ ಕ್ಯಾನ್ವಾಸಿಗೆ ಬರ್ತಾರೆ. ಸುಮಾರು ಜನ ಇವರು, ಪ್ರಸನ್ನ ಕುಮಾರ್ ಇವರೆಲ್ಲರೂ ಬಂದರೆ ವೀರ್ ಸಾಗರ್ ಕಾಲೋನಿ ಒಳಗಡೆ ಬರ್ತಾ ಇರಲಿಲ್ಲ. A P M C election ಕರ್ಕೊಂಡು ಹೋದ್ರಿ.